Praise Lord. ಯೇಸುವಿನ ಮಧುರವಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳನ್ನು ಸಲ್ಲಿಸುತ್ತಾನೆ. ಈ ಉದಯ ಕಾಲದಲ್ಲಿ ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಲ್ಲೂ ಕೃಪೆಯು ಶಾಂತಿಯು ನಿಮಗೆ ಪ್ರತಿದಿನವೂ ಉಂಟಾಗಲಿ. ಪ್ರೀತಿಯುಳ್ಳ ದೇವಜನರೇ, ನಮಗಾಗಿ ದೇವರು ಪರಲೋಕದಿಂದ ಮನುಷ್ಯಕುಮಾರನಾಗಿ ಇಳಿದು ಬಂದು ನನಗೂ ನಿನಗೂ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ಆತನ ಪ್ರೀತಿಯನ್ನು ನೀಡಿದಂತಹ ವಾಕ್ಯವಾಗಿದೆ. ಹಾಲೆಲೂಯಾ. ಈ ಒಂದು ದಿನವೂ ದೇವರು ವಾಕ್ಯವನ್ನು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯವು ನಿಮ್ಮ ಜೊತೆಯಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಹಾಲೆಲೂಯಾ. ಬನ್ನಿರಿ ಪ್ರಿಯರೇ, ನಾವು ವಾಕ್ಯವನ್ನು ನೋಡೋಣ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 27, 28, 29. ಪ್ರಿಯರೇ, ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದೇ ಇದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತವಾಗಿದೆ. ಹಾಲೆಲೂಯಾ. ದೇವರು ಮುಂಚೆನೇ ದೇವರು ತಿಳಿಸಿಕೊಟ್ಟಿದ್ದಾರೆ ಶಿಷ್ಯರಿಗೆ, ಯಾರೆಲ್ಲ ರಕ್ತವನ್ನು ಕುಡಿದು ದೇಹವನ್ನು ತಿಂತಾರೋ ಅವರು ಇರುವಾಗಲೂ ಜೀವಿಸ್ತಾರೆ, ಸತ್ತರೂ ಜೀವಿಸ್ತಾರೆ. ಯಾಕೆಂದರೆ ನಮಗಾಗಿ ಹುಟ್ಟಿ, ನಮಗಾಗಿ ಸತ್ತು, ನಮಗಾಗಿ ಎದ್ದು ಬಂದು ಇಂದು ಎಂದೆಂದಿಗೂ ಇರುವಂಥ ದೇವರು ನಮ್ಮ ಮಧ್ಯದಲ್ಲಿದ್ದಾರೆ. ರಕ್ತವು ಸುರಿಸಿದಂಥ ದೇವರು, ಮಹಿಮೆಯುಳ್ಳ ಜೀವವುಳ್ಳ ರಕ್ತವು ಇವತ್ತು ನಮ್ಮೊಟ್ಟಿಗೂ ನಮ್ಮ ಜೊತೆ ಇಂದಿಗೂ ಎಂದೆಂದಿಗೂ ಇರುವಂಥ ದೇವರಾಗಿದ್ದಾರೆ. ಹಾಲೆಲೂಯಾ. ಅಂತ ಮಹಿಮೆಯುಳ್ಳ ದೇವರು, ರಕ್ತವನ್ನು ಸುರಿಸಿದಂಥ ದೇವರು, ಜೀವವನ್ನು ಕೊಟ್ಟಂಥ ದೇವರು, ನಮ್ಮ ಸಂಗಡ ನಿಮ್ಮ ಸಂಗಡ ಸದಾಕಾಲವು ಕುರುಬನಾಗಿರುವಂಥ ದೇವರಿಗೆ ನಾವು ಪ್ರಾರ್ಥನೆ ಮಾಡಿ ಆತನಿಗೆ ಸ್ತೋತ್ರ ಮಾಡಿ ಜಯಘೋಷದಿಂದ ನಾವು ಆತನ ಸ್ತುತಿಸೋಣ ಪ್ರಿಯರೇ. ಹಾಲೆಲೂಯಾ. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಯೇಸುವಿನ ರಕ್ತ ನಿನ್ನ ಮೇಲೆ, ಸೈತಾನ ಬಳಿ ಬರನು. ಯೇಸುವಿನ ರಕ್ತ ನನ್ನ ಮೇಲೆ, ಸೈತಾನ ಬಳಿ ಬರನು.
ಶಿಲುಬೆಯ ಮೇಲೆ ಬಲಿಯಾದ, ಪಾಪವ ಜಯಿಸಿರುವ. ಶಿಲುಬೆಯ ಮೇಲೆ ಬಲಿಯಾದ, ಪಾಪವ ಜಯಿಸಿರುವ. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಹಲ್ಲೆಲೂಯಾ. ಇದುವರೆಗೂ ನಮ್ಮನ್ನು ಕಾದ ದೇವರು ಮುಂದೆಯೂ ಕಾಯುವ ಆತನು, ಇಂದು ಎಂದೆಂದಿಗೂ ನಮಗಾಗಿ ಬೆಳಕಾಗಿರುವ ಆತನಿಗೆ ನಾವು ಸ್ತೋತ್ರವನ್ನು ಮಾಡೋಣ. ಹಲ್ಲೆಲೂಯಾ. ಇದುವರೆಗೂ ನನ್ನ ಕಾದಿರುವೆ, ಮುಂದೆಯೂ ಕಾಯುವನು. ಇದುವರೆಗೂ ನನ್ನ ಕಾದಿರುವೆ, ಮುಂದೆಯೂ ಕಾಯುವನು. ಲೋಕದಲ್ಲಿರುವ ಅವನಿಗಿಂತ ನನ್ನೇಸು ಉನ್ನತನು. ಯೇಸಯ್ಯ, ಲೋಕದಲ್ಲಿರುವ ಅವನಿಗಿಂತ ನನ್ನೇಸು ಉನ್ನತನು. ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು, ಯಾವ ಕೇಡು ಬಳಿ ಬರದು. ಯೇಸುವೆ ನಿನಗೆ ಮಹಿಮೆ. ದೇವರೇ ಬೆಳಕು ರಕ್ಷಕನು, ಯಾರಿಗೆ ಅಂಜುವೆನು? ದೇವನೇ ಬೆಳಕು ರಕ್ಷಕನು, ಯಾರಿಗೆ ಅಂಜುವೆನು? ಆತನೇ ಬಾಳಿಗೆ ಬಲವಾದ, ಯಾರಿಗೆ ಭಯಪಡೆನು? ಆತನೇ ಬಾಳಿನಿ ಬಲವಾದ, ಯಾರಿಗೆ ಭಯಪಡೆನು? ರಕ್ತಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು, ಯಾವ ಕೇಡು ಬಳಿ ಬರದು. ತಾಯಿ ಮಗುವನು ಮರೆತಾರು, ಮರೆಯನು ನನ್ ಕರ್ತನು. ತಾಯಿ ಮಗುವನು ಮರೆತಾರು, ಮರೆಯನು ನನ್ ಕರ್ತನು. ಕುರುಬನಂತೆ ನನ್ನ ನಡೆಸುವ, ಅಭಿಷೇಕ ಮಾಡಿರುವ. ಕುರುಬನಂತೆ ನನ್ನ ನಡೆಸುವ, ಅಭಿಷೇಕ ಮಾಡಿರುವ.
ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ಹಲ್ಲೆಲೂಯಾ. ಪರ್ವತ ಗುಡ್ಡವು ಕದಲಿದರು ನಿನ್ ಕೃಪೆ ಮಾರ್ಪಡದು. ಪರ್ವತ ಗುಡ್ಡವು ಕದಲಿದರು ನಿನ್ ಕೃಪೆ ಮಾರ್ಪಡದು. ಶಾಶ್ವತ ಪ್ರೇಮದಿ ಸೆಳೆದುಕೊಂಡೆ, ಎದೆಗೆ ಅಪ್ಪಿಕೊಂಡೆ ಯೇಸಯ್ಯ. ಶಾಶ್ವತ ಪ್ರೇಮದಿ ಸೆಳೆದುಕೊಂಡೆ, ಎದೆಗೆ ಅಪ್ಪಿಕೊಂಡೆ. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು. ರಕ್ತ ಕೋಟೆಯೊಳಗೆ ನಾ ಬಂದಿರುವೆ, ನನಗೇನು ಭಯವೂ ಇಲ್ಲ, ಯಾವ ಕೇಡು ಬಳಿ ಬರದು, ಯಾವ ಕೇಡು ಬಳಿ ಬರದು, ಯಾವ ಕೇಡು ಬಳಿ ಬರದು. ದೇವರು ಈ ವಾಕ್ಯದಿಂದ, ಈ ಹಾಡಿನ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯ ನನ್ನ ಸಹೋದರ ಸಹೋದರಿಯರೇ, God bless you. Amen.